ಹೌದು, ಭಗವದ್ಗೀತೆ ಅಂದರೆ ಅದು ಕೇವಲ ಧಾರ್ಮಿಕ ಗ್ರಂಥವಲ್ಲ, ಮಾನವ ಜೀವನದ ಸಾರ. ಇಂತಹ ಗೀತೋಪದೇಶ ಮಾಡಿದವರು ಖುದ್ದು ಭಗವಂತ ಶ್ರೀಕೃಷ್ಣ. ಶ್ರೀ ಭಗವದ್ಗೀತಾ ಪಾರಾಯಣ ಅನ್ನೋದು ಸನಾತನ ಧರ್ಮದಲ್ಲಿ ಪವಿತ್ರ ಕೆಲಸ. ಆದರೆ ಅದೇ ಗೀತಾ ಪಾರಾಯಣ ಸಾಮೂಹಿಕವಾಗಿ ನಡೀತದೆ ಅಂದರೆ ಅದು ಮತ್ತಷ್ಟು ಹೆಚ್ಚು. ಎಲ್ಲಿಯೂ ಅದೇ ಆಗಿದೆ. ಚಿಕ್ಕಬಳ್ಳಾಪುರದ ಶಂಕರ ಮಠದಲ್ಲಿ ಗೀತಾ ಪಾರಾಯಣ ಆರಂಭಿಸಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಇಂದು ಸಾಮೂಹಿಕ ಗೀತಾ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಚಿಕ್ಕಬಳ್ಳಾಪುರದ ಶಂಕರ ಮಠದಲ್ಲಿ ಕಳೆದ ವರ್ಷ ನವರಾತ್ರಿ ಮುಗಿದ ಏಕಾದಶಿ ದಿನ ಬ್ರಾಹ್ಮಣರ ಸಂಘದಿಂದ ಗೀತಾ ಪಾರಾಯಣ ಆರಂಭಿಸಿದ್ದಾರೆ. ಅಂದಿನಿಂದ ಪ್ರತಿ ಏಕಾದಶಿಯಂದು ಗೀತಾ ಪಾರಾಯಣ ನಡೆಸಿದ್ದು, ಪ್ರತಿ ಏಕಾದಶಿ ದಿನ ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಸೇರಿ ಸಾಮೂಹಿಕವಾಗಿ ಗೀತಾ ಪಾರಾಯಣ ಮಾಡಿದ್ದಾರೆ. ಇದೀಗ ಇಂದು ಏಕಾದಶಿಯಾಗಿದ್ದು, ಎಂದಿಗೆ ಗೀತಾ ಪಾರಾಯಣ ಆರಂಭಿಸಿ ಒಂದು ವರ್ಷ ಪೂರೈಸಿದೆ. ಹಾಗಾಗಿ ಇಂದು ಶಂಕರಮಠದಲ್ಲಿ ಗೀತಾ ಪಾರಾಯಣ ವಾರ್ಷಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಇಂದು ವಾರ್ಷಿಕೋತ್ಸವದ ಪ್ರಯುಕ್ತ ನೂರ ಇಪ್ಪತ್ತೊಂದು ಮಹಿಳೆಯರಿಂದ ಗೀತಾ ಪಾರಾಯಣ ನಡೆಯಿತು. ಭಗವದ್ಗೀತೆಯ ಎಲ್ಲ ಹದಿನೆಂಟು ಅಧ್ಯಾಯಗಳನ್ನು ಪಾರಾಯಣ ಮಾಡಲಾಯಿತು. ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಗೀತಾ ಪಾರಾಯಣ ನಡೀತಾ ಇದೆ. ಪ್ರತಿ ಏಕಾದಶಿಯಂದು ಮೂವತ್ತಕ್ಕೂ ಹೆಚ್ಚು ಮಹಿಳೆಯರು ಗೀತಾ ಪಾರಾಯಣ ಮಾಡ್ತಾರೆ. ಒಟ್ನಲ್ಲಿ ಭಗವದ್ಗೀತಾ ಪಾರಾಯಣದ ಮೂಲಕ ಸನಾತನ ಧರ್ಮದ ಸೇವೆ ಮಾಡ್ತಿರುವ ಶಂಕರಮಠದ ಕಾರ್ಯಕ್ಕೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗ್ತಿದೆ.
ಬಳ್ಳಕ್ಕಿ ಸುಬ್ಬರಾಮ್ ಅಂತ. ನಾನು ಎರಡು ಸಾವಿರದ ಏಳರಿಂದ ಈ ಶ್ರೀಮಠದಲ್ಲಿ ಕಾರ್ಯದರ್ಶಿ ಮತ್ತು ಅರ್ಚಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಕಳೆದ ವರ್ಷ ನವರಾತ್ರಿ ನಂತರದಲ್ಲಿ ಆಶ್ವೀಜ ಬಹುಳ ಏಕಾದಶಿ ಹದಿನೆಂಟು ಹತ್ತು ಇಪ್ಪತ್ತ್ನಾಲ್ಕರಂದು ನಾವು ಶ್ರೀಮಠದಲ್ಲಿ ಏಕಾದಶಿ ಗೀತಾ ಪಾರಾಯಣ ಅಂತ ಪ್ರಾರಂಭ ಮಾಡಿದ್ದು. ಸಮಿತಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರ ಸಹಕಾರದೊಂದಿಗೆ ಪ್ರಾರಂಭ ಮಾಡಿ ನಿರಂತರವಾಗಿ ನಡ್ಕೊಂಬರ್ತಾ ಇದೆ. ಪ್ರತಿ ಏಕಾದಶಿ ಒಂದು ಮೂವತ್ತೈದರಿಂದ ನಲವತ್ತು ಜನ ಮಾತೆಯರು ಬಂದು ಹದಿನೆಂಟು ಅಧ್ಯಾಯ ಭಗವದ್ಗೀತೆ ಪಾರಾಯಣನ ಮಾಡ್ತಾ ಇದ್ದಾರೆ. ಅದು ಒಂದು ವರ್ಷ ತುಂಬಿದಂಥ ಸುಸಂದರ್ಭ ಇದು. ಇವತ್ತಿಗೆ ಒಂದು ವರ್ಷ ಆಗಿದೆ. ಆ ಮೊದಲನೇ ವರ್ಷದ ವಾರ್ಷಿಕೋತ್ಸವನ ವಿಜೃಂಭಣೆಯಿಂದ ಮಾಡಬೇಕು, ನೂರೆಂಟು ಜನದ ಕೈಯಲ್ಲಿ ಭಗವದ್ಗೀತೆ ಹೇಳಿಸ್ಬೇಕು ಅಂತ ಸಂಕಲ್ಪ ಮಾಡಿಕೊಂಡಿದ್ದೆ ದೇವರ ಹತ್ರ. ಅದೇ ಥರ ಇಲ್ಲಿ ಏನು ಭಗವದ್ಗೀತೆ ಚಿಕ್ಕಬಳ್ಳಾಪುರದಲ್ಲಿ ಕಲಿತು ಆಚೆ ಮದುವೆಯಾಗಿ ಹೋಗಿದ್ದಾರೆ ಹೆಣ್ಮಕ್ಳು, ಅವರು ಸಹ ತವ್ರ ಮನೆಯಲ್ಲಿ ಇಂಥ ಕಾರ್ಯಕ್ರಮ ನಡೀತಾ ಇದೆಯಲ್ಲ ಅಂತ ಹೇಳಿ ನೂರು ಇಪ್ಪ ನೂರ ಇಪ್ಪತ್ತೊಂದು ಜನರಿಂದ ಈ ದಿನ ಭಗವದ್ಗೀತೆ ಪಾರಾಯಣ ಆಗಿದೆ. ಇದಕ್ಕೆಲ್ಲ ಮೂಲ ಕಾರಣಕರ್ತರು ನಮ್ಮ ಅಧ್ಯಕ್ಷರು, ನಮ್ಮ ಜೊತೆಯಲ್ಲಿ ಪ್ರತಿಯೊಂದು.
Marasanahalli Narayanaswamy, Royals Kannada.
ಸರ್ವೇ ಯುದ್ಧ ವಿಶಾರದ.